ಈಗ ಈ ಖಾತಾನೇ ರನ್ನಿಂಗ್ ನಲ್ಲಿ ಇದೆ. 6 ಲಕ್ಷ ಜನ ತಗೊಂಡಿದ್ದಾರೆ ಅಂತ ಬೆಂಗಳೂರಲ್ಲಿ.
ಸರ್, E-KhataA ಆದ್ಮೇಲೆ ಎ ಖಾತಾನ?
ನೋಡಿ ಸಾಹೇಬ್ರೆ.
ಸರ್, E-KhataA.
ಈಗ 2008 ಅಕ್ಟೋಬರ್ ಮೇಲೆ ಬಿ ಖಾತಾ ಕೊಡ್ತಾ ಇದ್ರು. ಆಮೇಲೆ E-KhataA ಇಶ್ಯೂ ಆಗಿದೆ. ಎ ಖಾತಾ ಇನ್ನೂ ಇಶ್ಯೂ ಆಗಿಲ್ಲ, ಹೊಸ ಕಾರ್ಪೊರೇಷನ್ ಎಲ್ಲ.
ಇಲ್ಲ ಇಲ್ಲ, ಈಗ ಏನ್ ಮಾಡ್ತಿದ್ದಾರೆ, ಬಿ ಖಾತಾ ಇರೋರನ್ನ ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಕ್ಕಿದ್ದಾರೆ. ನೀವು ಅದೇ ಡೈರೆಕ್ಟಾಗಿ E-KhataA ಮಾಡಿ ಅಂತೇಳಿ ಬಂದಿದ್ದಾರೆ.
ಹೌದು, ರಿಜಿಸ್ಟ್ರೇಷನ್. ಹೌದು.
ಸೊ ನಿಮ್ಮ ಈ ಹೇಳಿಕೆ ಏನಂದ್ರೆ, ನಿಮ್ಮ ಈ ರಿಕ್ವೆಸ್ಟ್ ಕೂಡ ಏನಂದ್ರೆ, ಈ ಎ ಖಾತಾ ಇಲ್ಲ ಸೆಂಟ್ರಲ್ಲಿ, ಮತ್ತೆ E-KhataA ಇಲ್ಲ ಅಲ್ಲಿ ಮಾಡಿ ಅಂತಾರೆ. ಮಾಡೋದಕ್ಕೆ ಸರಿಯಾದ ಸಿಸ್ಟಮ್ ಇಲ್ಲ.
ಸಿಸ್ಟಮ್ ಇಲ್ಲ.
ಮತ್ತೆ ನಾವು ರಿಜಿಸ್ಟರ್ ಮಾಡ್ಕೊಂಡ್ರು ರಿಜಿಸ್ಟರ್ ಮಾಡಕ್ ಬಿಡ್ತಾ ಇಲ್ಲ ಈಗ. ನಾವು ಮಾರಬೇಕಾದ್ರೆ ಯಾರಿಗೂ ಮಾರಕ್ಕೂ ಆಗಲ್ಲ.
ಹೌದು.
ಸೊ ಇಂಥ ಒಂದು ಗೊಂದಲದಲ್ಲಿ ನಾವು ಸಿಕ್ಕಾಕೊಂಡಿದ್ದೀವಿ.
ಹೌದು.
ಓಕೆ.
ಹೌದು.
ನಿಮ್ಮ ಈ ಒಂದು ಬೇಡಿಕೆನ ಇವಾಗ ನಾವು ಮುಂದಿನ ನಡೆ ಏನು?
ಮಿನಿಸ್ಟರ್ ಹೇಳ್ತಾ ಇದ್ದಾರೆ, ನಾವು E-KhataA ಇಶ್ಯೂ ಮಾಡ್ತಾ ಇದ್ವಿ. ಅದಕ್ಕಿಂತ ಒಳ್ಳೇದಂತ ಕಾರ್ಪೊರೇಷನ್ ಕಮಿಷನರ್ ಅವರೆಲ್ಲ, ಮಿನಿಸ್ಟರ್ ಅಲ್ಲ, ಕಾರ್ಪೊರೇಷನ್ ಕಮಿಷನರ್ ಹೇಳ್ತಾ ಇದ್ದಾರೆ, ಎ ಖಾತಾ ಕೊಡ್ತೀವಿ, ಒಳ್ಳೇದಾಗ್ಲಿ ಜನಕ್ಕೆ ಅಂತ. ಎ ಖಾತಾ ಕೊಟ್ರೆ ಹೆಂಗ ಒಳ್ಳೇದಾಗುತ್ತೆ? ಒಳ್ಳೇದಾಗಲ್ಲ. ಈ ಖಾತಾನೇ ನೀವು ರಿಲೀಸ್ ಮಾಡಿಲ್ವೇ? ಬರೀ ಮಿನಿಸ್ಟರ್ ಲೆಕ್ಕ ಪ್ರಕಾರನೇ 6 ಲಕ್ಷ ಜನನೇ E-KhataA ಕೊಟ್ಟಿರೋದು. ಬಟ್ ಇನ್ನು 25 ಲಕ್ಷ ಜನ ಇದ್ದಾರೆ E-KhataA ಕೊಡೋದಕ್ಕೆ. ಅದ್ರ ಮುಂದೆ ನಾನು ಬೆಂಗಳೂರು ಸಿಟಿ ಕಾರ್ಪೊರೇಷನ್ಗೆ ಬಂದು ಎ ಖಾತಾ ಕೊಡ್ತೀನಿ ಅಂದ್ರೆ ಜನಗಳು ಟೆನ್ಷನ್ ಮಾಡೋತಾನೆ. ಜನಗಳಿಗೆ ಏನು, ಎಲ್ಲರೂ ಬುದ್ಧಿವಂತರಲ್ಲ. ಒಂದೊಂದು ದಿವಸ ಒಂದೊಂದು ಖಾತಾ ಅಂತ ಹೇಳ್ಬಿಟ್ರೆ ಜನಗಳಿಗೆ ಟೆನ್ಷನ್ ಆಗುತ್ತೆ. ಯಾಕೆ ಎ ಖಾತಾ ತಗೊಳ್ಳೋದ, E-KhataA ತಗೊಳ್ಳೋದ, ಬಿ ಖಾತಾ ತಗೊಳ್ಳೋದ ಅಂತ ಜನಗಳಿಗೆ ಟೆನ್ಷನ್ ಆಗ್ತಾರೆ. ಆವಾಗ ಟೋಟಲ್ ಟೆನ್ಷನ್ ನಲ್ಲಿ ಯಾರಿಗೂ ಇದ್ರ ಬಗ್ಗೆ ಏನು ಗೊತ್ತಿಲ್ಲ. ಈ ಕೆಲವು ಜನ ಎ ಖಾತಾ ಬರ್ತಾರೆ. ಯಾವ ಖಾತಾ ಯಾವ ಬರೋದು? ಹೋದ ವಾರನೇ ಅನೌನ್ಸ್ ಮಾಡಿದ್ದಾರೆ, ಇನ್ನೂ ಕ್ಲಿಯರ್ ಆಗಿಲ್ಲ. ಅದು ಅಸೆಂಬ್ಲಿ ಪಾಸ್ ಆಗಿರ್ಬೋದು, ಆದ್ರೆ ಪಬ್ಲಿಕ್ ಬಂದಿಲ್ಲ. ಮತ್ತೆ E-KhataA ಸ್ಟಾಪ್ ಮಾಡಿ. ಎ ಖಾತಾ ನೀವು ಕೊಡೋದಿಲ್ಲ ಸಿಟಿಗೆ, E-KhataA ಸ್ಟಾಪ್ ಮಾಡಿ, ಎ ಖಾತೆ ಕೊಡಿ. ಬಿ ಖಾತಾ 24 ಅಕ್ಟೋಬರ್ನಲ್ಲಿ ಬಿ ಖಾತಾ ಸ್ಟಾಪ್ ಮಾಡಿದ್ದಾರೆ, ಹೊಸದು ಕೊಡ್ತಾ ಇಲ್ಲ. ಹಂಗಿರೋರಿಗೆ E-KhataA ಮಾಡಿ ಅಂತ ಹೇಳಿದ್ದಾರೆ. ತಿರುಗಿ ಎ ಖಾತಾ ಯಾಕೆ ನೀವು ಇಟ್ಬಿಟ್ರಿ?
ಸರ್, ಬಿ ಖಾತಾ
ಪಬ್ಲಿಕ್ ಟೆನ್ಷನ್ ಎಲ್ಲ ಕೊಡಿ. ಅಲ್ಲೇ ಪೇಪರ್ ತಗೊಂಡು ಬರ್ತಾರೆ, ಎನ್ಕ್ವೈರಿ ಮಾಡಿ ಅಲ್ಲಿ ಸಂಬಳ ಕೊಡಿ ಜನಗಳಿಗೆ, ಅವ್ರು ಕೂತ್ಕೊಂಡು ನೋಡ್ತಾರೆ. ಅಲ್ಲಿ ಸಂಬಳ ಜನ ಯಾರು ಇಲ್ಲ ಕಾರ್ಪೊರೇಷನ್ ಆಫೀಸಲ್ಲಿ ಇರೋದೆಲ್ಲ without employee. Government 146,000 ಮಾಡಿದ್ರೆ ಕೂಡ ಪಬ್ಲಿಕ್ ಕಟ್ತಾರೆ, ಏನ್ ಟೆನ್ಷನ್ ತಗೊಳ್ಳೋದಿಲ್ಲ. ಕ್ಯೂ ನಿಂತ್ಕೊಂಡು ಕಟ್ಬಿಟ್ಟು ಖಾತಾ ತಗೊಂಡು ಹೋಗ್ತಾರೆ. ಕ್ಲೀನ್ ಆಗಿ ಎಂಟ್ರಿ ಮಾಡಿ ಕೊಡಿ, ಆವಾಗ ಟೆನ್ಷನ್ ಇರಲ್ಲ. 10 ವರ್ಷಕ್ಕೊಂದ್ಸಾರಿ ಒಂದು ಖಾತಾ ಅಂತ ಹೇಳ್ತಾರೆ. ಆ ಖಾತಾ ಅಂದ್ರೆ ನಮ್ಗೆ ಏನ್ ಪ್ರಯೋಜನ? ಹಂಗಾದ್ರೆ ರಿಜಿಸ್ಟ್ರೇಷನ್ ಪೇಪರ್ ವ್ಯಾಲ್ಯೂಯೇಷನ್ ಇಲ್ವಾ? 1 ಕೋಟಿ, 2 ಕೋಟಿ, 50 ಲಕ್ಷ, 10 ಲಕ್ಷ ಕೊಟ್ಟು ರಿಜಿಸ್ಟರ್ ಮಾಡಿದನಲ್ಲ, ಸ್ಟಾಂಪ್ ಡ್ಯೂಟಿ ಎಲ್ಲ ಕಟ್ಟಿ, ಅವನಿಗೆ ವ್ಯಾಲ್ಯೂಯೇಷನ್ ಇಲ್ವಾ ಪೇಪರ್ಗೆ? ಯಾವ ಪೇಪರ್ಗೆ ವ್ಯಾಲ್ಯೂಯೇಷನ್? ಇದೇ ನಾವು ಕೇಳೋದು. ಒಂದು ಸೇಲ್ ಡೀಡ್ ವ್ಯಾಲ್ಯೂಯೇಷನ್ ಅಂತ ಹೇಳಿ, ಇಲ್ಲಾಂದ್ರೆ E-KhataA ವ್ಯಾಲ್ಯೂಯೇಷನ್ ಅಂತ ಹೇಳಿ, ಇಲ್ಲ ಎ ಖಾತಾ ವ್ಯಾಲ್ಯೂಯೇಷನ್ ಅಂತ ಹೇಳಿ ಸರ್ಕಾರ ಮಾತಾಡಬೇಕು. ಈಗ ಬ್ಯಾಂಗ್ಳೂರ್ ಕಮಿಷನರ್ ರೂಲ್ಸ್ ಮಾಡ್ತಾರಂತ ಎ ಖಾತಾ ಅಂತ, ನ್ಯಾಷನಲ್ ಪಬ್ಲಿಕ್ ಸರ್ವಿಸ್. ಇದು ಈ ಸ್ವತ್ತು ಬಗ್ಗೆ ಮಾತಾಡೋದಕ್ಕೋಸ್ಕರ ಇಲ್ಲಿ ಪ್ರೆಸ್ ಕ್ಲಬ್ ಬಂದಿದ್ದೀವಿ.
NDS Stephen, NDS Stephen ಬಗ್ಗೆ ಮಾತಾಡೋದಕ್ಕೋಸ್ಕರ ಪ್ರೆಸ್ ಕ್ಲಬ್ ಬಂದಿದ್ದೀವಿ ನಾವು. ಸಿಟಿ ಒಳಗೆ E-KhataA, E-KhataA, A khata, B khata ಅಂತ ಕೊಡ್ತಾ ಇದ್ದಾರೆ. ಆದರೆ ವಿಲೇಜ್ಗಳೆಲ್ಲ ಬಂದು E-KhataA ಮಾಡೋಕ್ಕಾಗ್ತಾ ಇಲ್ಲ. 11 ತಿಂಗಳಿಂದ ಸ್ಟಾಪ್ ಮಾಡಿ ಮಡಗಿದ್ದಾರೆ. ಪಬ್ಲಿಕ್ಗೆ ಭಾಳ ಕಷ್ಟ ಆಗ್ತಾ ಇದೆ. ಅದರಿಂದ 11 ತಿಂಗಳಿಂದ ಈ ತಿಂಗಳು, ಬರೋ ತಿಂಗಳು ಓಪನ್ ಮಾಡ್ತೀನಿ ಅಂತ ಹೇಳ್ತಾನೆ ಇದ್ದಾರೆ. ಆದರೆ ಓಪನ್ ಮಾಡ್ತಾ ಇಲ್ಲ. ಅದರಿಂದ ಜನರಲ್ ಪಬ್ಲಿಕ್ ಎಲ್ಲ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಬಟ್ ರಿಜಿಸ್ಟ್ರೇಷನ್ ಮಾಡಿರೋ 1 ಕೋಟಿ ರೂಪಾಯಿ ಜಮೀನ್ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಅದಕ್ಕೊಂದು 7 ಲ್ಯಾಕ್ಸ್ ರುಪೀಸ್ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿ 146 ರೂಪಾಯಿ E-ಖಾತಾಕ್ಕೋಸ್ಕರ ಜನ ಟೆನ್ಷನ್ನಲ್ಲಿದ್ದಾರೆ. ಹಂಗಾದ್ರೆ 1 ಕೋಟಿ ಕೊಟ್ಟು ಜಮೀನಿಗೆ ವ್ಯಾಲ್ಯೂಯೇಷನ್ ಇಲ್ವಾ? 146 ರೂಪಾಯಿ ಖಾತಾಕ್ಕೆ ವ್ಯಾಲ್ಯೂಯೇಷನ್ ಇದೆ ಅಂದರೆ 1 ಕೋಟಿ ಕೊಟ್ಟು ತಗೊಂಡಿರೋ ಜಮೀನಿಗೆ ಏನು ವ್ಯಾಲ್ಯೂಯೇಷನ್ ಇದೆ? ಅದ್ರ ಬಗ್ಗೆ ಮಾತಾಡೋದಕ್ಕೋಸ್ಕರ ನಾವು ಬಂದಿದ್ವಿ. ನೀವೆಲ್ಲ ಕೋಪರೇಷನ್ ಮಾಡಿ ನ್ಯೂಸ್ ಪೇಪರ್ಗೆ ಹಾಕಿ ಪಬ್ಲಿಕ್ ಎಲ್ಲ ಗೊತ್ತಾಗಬೇಕು, ಸರ್ಕಾರಕ್ಕೆ ಗೊತ್ತಾಗಬೇಕು. ಸರ್ಕಾರ ಅವರು ನಮಗೆ ಜನಗಳಿಗೆ ಸೇವೆ ಮಾಡಬೇಕು, ಟೆನ್ಷನ್ ಕೊಡಬಾರ್ದು. ನಾವು ಓಟ್ ಹಾಕಿ ಅವ್ರನ್ನ ಕೂರಿಸಿರೋದು ಅವ್ರು ನಮ್ಗೆ ಒಳ್ಳೇದು ಮಾಡ್ತಾರಂತ. ಬರೀ ಒಂದು 146 ರೂಪಾಯಿ E-ಖಾತಾಕ್ಕೋಸ್ಕರ ಪಬ್ಲಿಕ್ನ ಟೆನ್ಷನ್ ಕೊಡಬಾರ್ದು. ಹೌದು.
ತೊಂದರೆ ಆಗುತ್ತೆ.
ಸರ್, ಇವರು ಈ ರಿಜಿಸ್ಟ್ರೇಷನ್ ಮಾಡಕ್ ಹೋದ್ರೆ E-ಖಾತಾ ಕೇಳ್ತಾ ಇದ್ದಾರೆ. ಬಟ್ E-ಖಾತಾ ಎಲ್ಲಿಂದ ಕೊಡೋದು? ಈಗ ಬ್ಯಾಂಗ್ಳೂರ್ ಸಿಟಿ ಒಳಗೆ ಸ್ವಲ್ಪ ಸಿಗ್ತಾ ಇದೆ. ಮಿನಿಸ್ಟ್ರಿ ಹೇಳಿದ 6 ಲಕ್ಷಕ್ಕೆ E-ಖಾತಾ ಕೊಟ್ಟಿದ್ದಾರೆ. ಇನ್ನು 20 ಲಕ್ಷ ಪೆಂಡಿಂಗ್ ಇದೆ. ಅದು ಸಿಟಿ ಪರವಾಗಿಲ್ಲ. ಅದು ವಿಲೇಜ್ ಕಡೆಯವರು ಏನ್ ಮಾಡ್ತಾರೆ? ವಿಲೇಜ್ ಕಡೆಯವರಿಗೆ 11 ತಿಂಗಳಿಂದ ಈ ಸ್ವತ್ತು ಇನ್ನೂ ರಿಲೀಸ್ ಆಗಿಲ್ಲ, ಗೌರ್ಮೆಂಟ್ ಇಂದ ಆರ್ಡರ್ ಬಂದಿಲ್ಲ ಅಂತ ಹೇಳ್ಬಿಟ್ಟು BDO ಸಂಬಂಧಪಟ್ಟವರ ಆಫೀಸ್ಗಳು ಹೇಳ್ತಾ ಇದ್ದಾರೆ. ಅದರಿಂದ ತುಂಬಾ ಜನ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಮದುವೆ ಮಾಡೋರಿಗೆ ಸೇಲ್ ಮಾಡೋಕ್ಕಾಗ್ತಾ ಇಲ್ಲ. ಎಜುಕೇಶನ್ ಲೋನ್ ಕಟ್ಟಬೇಕು, ಎಜುಕೇಶನ್ ಮಕ್ಕಳಿಗೆ ಫೀಸ್ ಕಟ್ಟಕ್ಕೆ ಸೈಟ್ ರಿಜಿಸ್ಟರ್ ಮಾಡೋಕ್ಕಾಗ್ತಾ ಇಲ್ಲ. ಏನೇನೋ ಕಾರಣಗಳು ಹೇಳ್ತಾರೆ, ಯಾವುದು ಪಬ್ಲಿಕ್ ಏನಂತ ಗೊತ್ತಾಗ್ತಾ ಇಲ್ಲ. 146 ರುಪೀಸ್ E-ಖಾತಾ, B ಖಾತಾ 100 ರುಪೀಸ್. ಆದರೆ ಅಲ್ಲಿ ತಗೊಳ್ಳೋದು 2000, 5000, 7000. ಇದು E-ಖಾತಾ ಗೌರ್ಮೆಂಟ್ಗೆ ಹೋಗೋದು 100 ರುಪೀಸ್. ಎ ಖಾತಾ ಏನು? ಎ ಖಾತಾ ತಗೊಂಡು ಹೋದ್ರೆ ಪ್ರಾಪರ್ಟಿ ಲೋನ್ ಕೊಟ್ಬಿಡ್ತಾರ? ಪ್ರಾಪರ್ಟಿ ಲೋನ್, ಪ್ರಾಪರ್ಟಿ ಮೇಲೆ ಲೋನ್ ಕೊಡೋದಲ್ಲ. ಆ ಹೋಗುವ ಪರ್ಸನ್ ಬಂದ್ಬಿಟ್ಟು EMI ಕಟ್ಟೋಕೆ ರೆಡಿ ಇದ್ದಾನ, ಅವನ ಕೆಪಾಸಿಟಿ ಇದೆಯಾ, ಅದು ನೋಡಿನೇ ಅವ್ರು ಲೋನ್ ಕೊಡೋದು. ಆದ್ರೆ ಪೇಪರ್ ನೋಡಿ, ಡಾಕ್ಯುಮೆಂಟ್ಸ್ ನೋಡಿ ಯಾರು ಲೋನ್ ಕೊಡಲ್ಲ. ಅದು ಓನ್ಲಿ ಸೂರಿಟಿ. ಪ್ರಾಪರ್ಟಿ ಬಂದ್ಬಿಟ್ಟು ಓನ್ಲಿ ಸೂರಿಟಿ. ಬಟ್ ಇವ್ರಿಗೆ ಅದು ನಾವು E-ಖಾತಾ ಅಂತ ಹೇಳಿ ನಮ್ಮನ್ನ ಟೆನ್ಷನ್ ಕೊಟ್ಟು ಪಬ್ಲಿಕ್ನೇ ಕಷ್ಟ ಕೊಟ್ಟಾದ್ರೆ ಎಷ್ಟು ಲಕ್ಷ ಜನ ಇದರಲ್ಲಿ ಜೀವನ ಮಾಡ್ತಾರೆ? ಬ್ಯಾಂಗ್ಳೂರ್ ಇಂಡಿಯಾನಲ್ಲಿ 50% ಪೀಪಲ್ ರಿಯಲ್ ಎಸ್ಟೇಟ್ಲಿ ಜೀವನ ಮಾಡೋದು. ಅವ್ರು ಗೌರ್ಮೆಂಟ್ ಕೆಲಸ ಏನಿಲ್ಲ, ರಿಯಲ್ ಎಸ್ಟೇಟ್ ಅಂತ ಟರ್ನ್ ಓವರ್ ಆಗ್ತಾ ಇರುತ್ತೆ, ಅದರಲ್ಲಿ ಎಲ್ಲರೂ ಜೀವನ ಮಾಡ್ತಾರೆ ಅದು. ಬಟ್ ಇವ್ರು ಮಾಡೋ ಕಷ್ಟದಿಂದ ಪಬ್ಲಿಕ್ ಬಹಳ ಕಷ್ಟ ಆಗಿದೆ.
ಈಸಿಯಾಗಿ ಮಾಡಬೇಕು. ಖಾತಾ ಅಂತ ಹೇಳೋದು ಆ ಪೇಪರ್ ನಮ್ಮ ಏನು ವ್ಯಾಲ್ಯೂಯೇಷನ್ ಇಲ್ಲ. ಸರ್ಕಾರ ಕೊಡೋದ್ರಿಂದ ನಾವು ವ್ಯಾಲ್ಯೂಯೇಷನ್ ಇದೆ ಅಂತ ತಿಳ್ಕೊಂಡಿದ್ವಿ. ಆದರೆ ರಿಜಿಸ್ಟ್ರೇಷನ್ ಪೇಪರ್ಗೆ ವ್ಯಾಲ್ಯೂಯೇಷನ್ ಇರೋದು ಇಲ್ಲ. ರಿಜಿಸ್ಟ್ರೇಷನ್ ಪೇಪರ್ಗೆ ವ್ಯಾಲ್ಯೂಯೇಷನ್ ಇಲ್ಲ ಅಂತ ಹೇಳಿ ಖಾತಾ ಇದ್ರೆ ಸಾಕು ಲೋನ್ ಕೊಡ್ತಾರೆ ಅಂತ, ಖಾತಾ ಇದ್ರೆ ಲೋನ್ ಕೊಟ್ಬಿಡ್ತಾರೆ. ಎಲ್ಲ ಪೇಪರ್ ಇದ್ರೂ ಲೋನ್ ಕೊಡಲ್ಲ. ಅವನು ಒಂದು ಎಂಪ್ಲಾಯಿ ಎಲ್ಲಿ ಕೆಲಸ ಮಾಡ್ತಾನೆ, ಅವನು 5 ಲಕ್ಷ ಲೋನ್ ಕೇಳಿದ್ರೆ ಅವನು ದುಡ್ಡು ಕಟ್ಟೋಕೆ ಅವನ ಕೆಪಾಸಿಟಿ ಇದೆಯಾ? ಮಂತ್ಲಿ ಮಂತ್ಲಿ ಕಟ್ತಾನ? ಇಲ್ಲ ಲೋನ್ ಕೊಟ್ಬಿಟ್ಟು ಬ್ಯಾಂಕ್ ಅವ್ರು ಕೋರ್ಟ್ಗೆ ಹೋಗಲ್ಲ, ಅವ್ರು ಬೇರೆ ಕೆಲಸ ಇಲ್ವಾ? ಅವರು ಪ್ರಾಪರ್ಟಿ ಬಂದು ಸೂರಿಟಿಗೆ ಇಟ್ಕೊಳ್ತಾರೆ. ನೀವು 100 ಕೋಟಿಗಿದ್ರೆ ಕೂಡ ಲೋನ್ ಕೊಡಲ್ಲ. ಈಗ ಮಾರ್ಟ್ಗೇಜ್ ಲೋನ್ ಕೇಳ್ತಾರೆ, 100 ಕೋಟಿ ಪ್ರಾಪರ್ಟಿ ಇರೋನು ಅವನು ಇದ್ರೆ ಕೂಡ ರೀಪೇಮೆಂಟ್ ಕೆಪಾಸಿಟಿ ಇದೆಯಾ, ತಿಂಗಳು ತಿಂಗಳು ಹೆಂಗೆ ಕಟ್ತೀಯಾ, ಅದೇ ಬ್ಯಾಂಕ್ ಅವ್ರು ಕೇಳ್ತಾ ಇದ್ದಾರೆ. ಮಿನಿಸ್ಟರ್ ಸಾಹೇಬ್ರು ಏನು ಹೇಳ್ತಾರೆ ಅಂದ್ರೆ, E-KhataA ಇದ್ರೆ ನಿಮ್ಗೆ ಎಲ್ಲ ಸಿಕ್ಬಿಡ್ತದೆ, ಏನ್ ಟೆನ್ಷನ್ ಇಲ್ಲ ಅಂತಾರೆ. E-KhataA ಇದ್ರೆ ಮಾತ್ರ ಎಲ್ಲಿ ಲೋನ್ ಸಿಗುತ್ತೆ? ಲೋನ್ ಏನ್ ಸಿಕ್ಕಲ್ಲ. ಜನಗಳಿಗೆ ಹೆಲ್ಪ್ ಆಗೋ ಥರ ಅವ್ರು ಈಸಿಯಾಗಿ ಖಾತಾ ಪೇಪರ್ ಮಾಡಿಕೊಡ್ಬೇಕು. 2008 ಅಕ್ಟೋಬರ್ನಲ್ಲಿ ಹೊಸ ಕಾರ್ಪೊರೇಷನ್ ಬಂತು, ಆವತ್ತಿಂದ ಬಿ ಖಾತಾ ಇಶ್ಯೂ ಮಾಡಿದ್ರು. ಈಗ E-KhataA ಅಂತ ಇದು ಮಾಡಿದ್ದಾರೆ. ಮೊನ್ನೆ ಏನ್ ಹೇಳಿದ್ದಾರೆ, ಒಂದು ವಾರ ಮುಂಚೆ E-KhataA ಎಲ್ಲರೂ ಕೊಡ್ತೀವಿ, ಜನಗಳಿಗೆ ಒಳ್ಳೇದಾಗತ್ತೆ. E-KhataA ಕೊಟ್ರೆ ಹೆಂಗೆ ಒಳ್ಳೇದಾಗತ್ತೆ? ಏನು ಒಳ್ಳೇದಾಗಲ್ಲ. A khata, B khata, C khata, C ಯಾಕೆ ಬಿಟ್ಬಿಟ್ರು? ಅದನ್ನು ನೆಕ್ಸ್ಟ್ ಬರುತ್ತೆ. A, B, E, C central ಒಂದು ಬಿಟ್ಬಿಟ್ಟಿದ್ದಾರೆ. ಅದು ನೆಕ್ಸ್ಟ್ ಇದು ಮಾಡ್ತಾರೆ ಸಿ ಖಾತಾ ಅಂತ ಹೇಳ್ಬಿಟ್ಟು. ಪಬ್ಲಿಕ್ ತೊಂದರೆ ಕೂಡ ಸರ್ಕಾರ ಇದ್ರೆ ನಾವೆಲ್ಲ ಏನ್ ಮಾಡೋದು? ಜನರಲ್ ಪಬ್ಲಿಕ್ ಏನ್ ಮಾಡಬೇಕು? ದುಡ್ಡು ಇರೋನು ಹೆಂಗೆ ಜೀವನ ಮಾಡ್ತಾನೆ, ಇನ್ನಸೆಂಟ್ ಪೀಪಲ್ ಹೆಂಗೆ ಜೀವನ ಮಾಡ್ತಾನೆ? ಬಟ್ ಇದಕ್ಕೆಲ್ಲ ಸರ್ಕಾರ ಬಂದ್ಬಿಟ್ಟು ಒಳ್ಳೆ ವ್ಯವಸ್ಥೆ ಮಾಡಿ ಕೊಡಬೇಕು. ನಾವು ರಿಕ್ವೆಸ್ಟ್ ಮಾಡೋದು, ಒಳ್ಳೆ ವ್ಯವಸ್ಥೆ ಮಾಡಿ ಜನಗಳಿಗೆ ಹೆಲ್ಪ್ ಮಾಡಬೇಕಂತ ನಮ್ದು.
ಸರ್ ಈಗ.